ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹನ್ನೊಂದು ನೇರ ಮತ್ತು ವಿಲೋಮ ಅನುಪಾತಗಳು, ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ಅದರಲ್ಲಿ ಅಭ್ಯಾಸ ಹನ್ನೊಂದು ಪಾಯಿಂಟ್ ಒಂದು, ಇದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ರೈಲ್ವೆ ನಿಲ್ದಾಣದ ಬಳಿ ಕಾರಿನ ನಿಲುಗಡೆಯ ಶುಲ್ಕವು ಈ ಕೆಳಗಿನಂತಿದೆ. ನಾಲ್ಕು ಗಂಟೆಗಳ ಅವಧಿವರೆಗೆ ಕಾರನ್ನು ನಿಲ್ಲಿಸಿದರೆ ಅರವತ್ತು ರೂಪಾಯಿ, ಎಂಟು ಗಂಟೆಗಳ ಅವಧಿವರೆಗೆ ನಿಲ್ಲಿಸಿದರೆ ನೂರು ರೂಪಾಯಿ, ಹನ್ನೆರಡು ಗಂಟೆಗಳ ಅವಧಿವರೆಗೆ ನಿಲ್ಲಿಸಿದರೆ ಒಂದೂರ ನಲವತ್ತು ರೂಪಾಯಿ, ಇಪ್ಪತ್ನಾಲ್ಕು ಗಂಟೆಗಳ ಅವಧಿವರೆಗೆ ನಿಲ್ಲಿಸಿದರೆ ಒಂದೂರ ಎಂಬತ್ತು ರೂಪಾಯಿ ಆಗುತ್ತದೆ. ನಿಲುಗಡೆಯ ಶುಲ್ಕವು ನಿಲುಗಡೆಯ ಅವಧಿಯೊಂದಿಗೆ ನೇರ ಅನುಪಾತದಲ್ಲಿದೆಯೇ ಎಂದು ಪರೀಕ್ಷಿಸಿ. ಅಂದರೆ ಇಲ್ಲಿ ಇವು ನೇರ ಅನುಪಾತದಲ್ಲಿದ್ದಾವೆ ಅಂತೇಳಿ ನೋಡಬೇಕು. ಮೊದಲ ನೇರ ಅನುಪಾತ ಅಂದರೆ ಏನಂತೇಳಿ ನೋಡ್ಕೊಂಡು ಬರೋಣ. ನೋಡಿ, ಎಕ್ಸ್ನ ಬೆಲೆಯು ಹೆಚ್ಚಿದಂತೆ ವೈನ ಬೆಲೆಯು ಹೆಚ್ಚುವಾಗ ಎಕ್ಸ್ ಡಿವೈಡೆಡ್ ಬೈ ವೈ ಅನುಪಾತವು ಯಾವುದೇ ರೀತಿಯಲ್ಲಿ ಬದಲಾಗದೇ ಇರುವುದನ್ನು ನಾವು ಕಾಣಬಹುದು. ಇದು ಇದು ಒಂದು ಸ್ಥಿರಾಂಕ ಆಗಿದೆ. ಅಂದರೆ ಏನು, ಎಕ್ಸ್ ಡಿವೈಡೆಡ್ ಬೈ ಅನುಪ ಅನುಪಾತವು ಯಾವುದೇ ರೀತಿ ಏನಾಗೋದಿಲ್ಲ, ಬದಲಾವಣೆ ಆಗೋದಿಲ್ಲ, ಅದು ಮತ್ತೊಂದು ಸ್ಥಿರವಾಗಿರುತ್ತದೆ ಅಂತೇಳಿ ಹೇಳ್ಬೋದು. ಇದೇ ಏನು ಒಂದು ನೇರ ಅನುಪಾತ ಆಗಿರುತ್ತದೆ. ಇವಾಗ ಲೆಕ್ಕವನ್ನು ಯಾವ ರೀತಿ ಬಿಡಿಸೋದಂತೇಳಿ ನೋಡೋಣ. ಮೊದಲು ಒಂದು ದತ್ತಾಂಶವನ್ನು ಕೋಷ್ಟಕದಲ್ಲಿ ಬರೆದುಕೊಳ್ಳೋಣ. ನಿಲುಗಡೆಯ ಶುಲ್ಕ ಅಂದರೆ ನಿಲು ನಿಲುಗಡೆ ಶುಲ್ಕ, ನಿಲುಗಡೆ ಅವಧಿ. ಇವಾಗ ಅವಧಿ ನಾಲ್ಕಿದ್ದಾಗ ಅರವತ್ತು ರೂಪಾಯಿ, ಎಂಟು ಗಂಟೆ ಇದ್ದಾಗ ನೂರು, ಹನ್ನೆರಡು ಇದ್ದಾಗ ಒಂದೂರ ನಲವತ್ತು, ಇಪ್ಪತ್ನಾಲ್ಕು ಗಂಟೆ ಇದ್ದಾಗ ಒಂದೂರ ಎಂಬತ್ತು ರೂಪಾಯಿ ಅಂತೇಳಿ ಒಂದು ಚೌಕಟ್ಟಿನಲ್ಲಿ ಬರ್ಕೊಂಡಿದ್ದೀನಿ. ಇಲ್ಲಿ ನಿಲುಗಡೆಯ ಅವಧಿ ಎಕ್ಸ್ ಆಗಿರಲಿ ಮತ್ತು ನಿಲುಗಡೆಯ ಶುಲ್ಕ ವೈ ಆಗಿರಲಿ. ನಮಗೆ ಗೊತ್ತಿದೆ ನೇರ ಅನುಪಾತ ಅಂದರೆ ಎಕ್ಸ್ ಡಿವೈಡೆಡ್ ಬೈ ವೈ. ಇಲ್ಲಿ ದತ್ತಾಂಶಗಳು ನಾಲ್ಕು ಇರೋದ್ರಿಂದ ನಾನು ಎಕ್ಸ್ ಒನ್ ಹಿಡಿದ ಎಕ್ಸ್ ಫೋರ್ ಮಟ್ಟ ಬರ್ಕೊಂಡಿದ್ದೀನಿ. ಅದೇ ರೀತಿ ವೈ ಒನ್ನ ಇಂದ ವೈ ಫೋರ್ ಮಟ್ಟ ಬರ್ಕೊಂಡಿದ್ದೀನಿ. ಇವಾಗ ಎಕ್ಸ್ ಒನ್ ಅಂದರೆ ನಾಲ್ಕು, ವೈ ಒನ್ ಅಂದರೆ ಅರವತ್ತು, ಎಕ್ಸ್ ಟು ಅಂದರೆ ಎಂಟು, ವೈ ಟು ಅಂದರೆ ನೂರು, ಎಕ್ಸ್ ತ್ರೀ ಅಂದರೆ ಹನ್ನೆರಡು, ವೈ ತ್ರೀ ಅಂದರೆ ಒಂದೂರ ನಲವತ್ತು, ಎಕ್ಸ್ ಫೋರ್ ಅಂದರೆ ಇಪ್ಪತ್ತ್ನಾಲ್ಕು, ವೈ ಫೋರ್ ಅಂದರೆ ಒಂದೂರ ಇಪ್ಪತ್ತು ಒಂದೂರ ಎಂಬತ್ತು. ಇವಾಗ ಭಾಗ ಹೋಗ್ತಾವೆ ನೋಡೋಣ. ಈಗ ನೋಡಿ, ನಾಲ್ಕು ಒಂದಲೇ ನಾಲ್ಕು ಹದಿನೈದಲೇ ಅರವತ್ತು, ಇಲ್ಲಿ ನಾಲ್ಕು ಎರಡಲೇ ಎಂಟು, ಇಲ್ಲಿ ನಾಲ್ಕು ಎರಡಲೇ ಎಂಟು ಎರಡು ಇತ್ತು, ನಾಲ್ಕೈದಲೇ ಇಪ್ಪತ್ತು, ಇಲ್ಲಿ ನಾಲ್ಕು ಮೂರಲೇ ಹನ್ನೆರಡು, ನೆಕ್ಸ್ಟ್ ಇಲ್ಲಿ ಏನಾಯ್ತು ನಾಲ್ಕು ಮೂರಲೇ ಹನ್ನೆರಡು, ಇಲ್ಲಿ ನಾಲ್ಕು ಮೂರಲೇ ಹನ್ನೆರಡು, ಎರಡು ಇತ್ತು, ನಾಲ್ಕೈದಲೇ ಇಪ್ಪತ್ತು, ಇಲ್ಲಿ ಹನ್ನೆರಡು ಎರಡಲೇ ಇಪ್ಪತ್ತ್ನಾಲ್ಕು, ಹನ್ನೆರಡು ಒಂದಲೇ ಹನ್ನೆರಡು, ಆರು ಉಳಿತಿ, ಹನ್ನೆರಡು ಐದಲೇ ಅರವತ್ತು. ಅಂದರೆ ಏನು ಉಳಿತು ಅಂದರೆ ಒಂದು ಡಿವೈಡೆಡ್ ಬೈ ಹದಿನೈದು ಈಕ್ವಲ್ ಟು ಎರಡು ಡಿವೈಡೆಡ್ ಬೈ ಇಪ್ಪತ್ತೈದು ಈಕ್ವಲ್ ಟು ಮೂರು ಡಿವೈಡೆಡ್ ಬೈ ಮೂವತ್ತೈದು ಈಕ್ವಲ್ ಟು ಎರಡು ಡಿವೈಡೆಡ್ ಬೈ ಹದಿನೈದು. ಅಂದರೆ ನೀವು ಇಲ್ಲಿ ಅನುಪಾತಗಳನ್ನು ನೋಡಿದಾಗ ಹೇಳ್ಬೋದು ಇವು ಯಾವುದೇ ರೀತಿ ಏನಾಗಿತ್ತ ಸ್ಥಿರವಾಗಿಲ್ಲ, ಅಂದರೆ ಅಷ್ಟು ಸಮನಾಗಿಲ್ಲ, ಇವೇನದಾವ not equal ಅದಾವು, ಹೌದಾ? ಆದ್ದರಿಂದ ಇಲ್ಲಿ ಹೇಳ್ಬೋದು ನಾವು ಇದು ಒಂದು ನೇರ ಅನುಪಾತದಲ್ಲಿಲ್ಲ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಎಕ್ಸ್ ಬೈ ವೈಗಳ ಅನುಪಾತವು ಪ್ರತಿ ಸಂದರ್ಭದಲ್ಲಿ ಬದಲಾಗುತ್ತಿದೆ, ಆದರೆ ನೇರ ಅನುಪಾತದಲ್ಲಿ ಎಕ್ಸ್ ಡಿವೈಡೆಡ್ ಬೈ ವೈ ಅನುಪಾತವು ಸ್ಥಿರಾಂಕವಾಗಿರುತ್ತದೆ. ಆದ್ದರಿಂದ ನಿಲುಗಡೆಯ ಶುಲ್ಕವು ನಿಲುಗಡೆಯ ಅವಧಿಯೊಂದಿಗೆ ನೇರ ಅನುಪಾತದಲ್ಲಿ ಇಲ್ಲ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಲೆಕ್ಕ, ಪ್ರಶ್ನೆ ಸಂಖ್ಯೆ ಎರಡು. ಬಣ್ಣದ ಮಿಶ್ರಣವೊಂದನ್ನು ಒಂದು ಭಾಗ ಕೆಂಪು ವರ್ಣದ್ರವ್ಯ ಮತ್ತು ಎಂಟು ಭಾಗ ಆಧಾರ ದ್ರಾವಕದೊಂದಿಗೆ ಸೇರಿಸಿ ತಯಾರಿಸಿದೆ. ಈ ಕೆಳಗಿನ ಕೋಷ್ಟಕದಲ್ಲಿ ಸೇರಿಸಬೇಕಾದ ಆಧಾರ ದ್ರಾವಕದ ಭಾಗವನ್ನು ಕಂಡುಹಿಡಿಯಿರಿ. ಅಂದರೆ ಇಲ್ಲಿ ಒಂದು ಕೋಷ್ಟಕವನ್ನು ಕೊಟ್ಟಾರವರು, ಅಂದರೆ ವರ್ಣದ್ರವ್ಯದ ಭಾಗ ಮತ್ತು ಆಧಾರ ದ್ರಾವಕದ ಭಾಗ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಪ್ರಶ್ನೆಯನ್ನು ನೋಡಿ, ಒಂದು ಭಾಗ ಕೆಂಪು ವರ್ಣದ್ರವ್ಯ ಇದ್ದಾಗ ಆಧಾರ ದ್ರಾವಕದ ಭಾಗ ಎಷ್ಟಿದೆ? ಎಂಟಿದೆ, ಹೌದಾ? ಇಲ್ಲಿ ಒಂದಿದೆ, ಇಲ್ಲಿ ಎಂಟಿದೆ. ಹಾಗಾದರೆ ನಾಲ್ಕಿದ್ರೆ ಎಷ್ಟಾಗತ್ತೆ ಅಂದರೆ ಒಂದಿದ್ದಾಗ ಎಂಟಾದರೆ ನಾಲ್ಕಿದ್ದಾಗ ಎಷ್ಟಾಗತ್ತೆ ಅಂದರೆ ಎಂಟನ್ನು ನಾಲ್ಕಕ್ಕೆ ಗುಣಿಸ್ಬೇಕು. ಅಂದರೆ ಇಲ್ಲೇ ಬರಿಬೋದು ನಾವು ಎಂಟು ನಾಲ್ಕಲೆ ಮೂವತ್ತೆರಡು. ಅದೇ ರೀತಿ ಒಂದಿದ್ದಾಗ ಎಂಟು ಭಾಗ ಆದರೆ ಒಂದು ವರ್ಣದ್ರವ್ಯದ ಭಾಗ ಒಂದಿದ್ದಾಗ ಆಧಾರ ದ್ರಾವಕದ ಭಾಗ ಎಂಟಿದ್ದಾಗ ಏಳು ವರ್ಣದ್ರವ್ಯದ ಭಾಗ ಇದ್ದಾಗ ಎಷ್ಟಾಗತ್ತೆ ಅಂದರೆ ಇದು ಎಂಟು ಏಳೆ ಐವತ್ತಾರು. ಅದೇ ರೀತಿ ಹನ್ನೆರಡು ಎಂಟ್ಲೆ ಎಷ್ಟಾಯ್ತು? ತೊಂಬತ್ತಾರು. ಇಪ್ಪತ್ತು ಇಂಟು ಎಂಟು ಮಾಡಿದರೆ ಎಷ್ಟಾಗತ್ತೆ? ಒಂದು ನೂರ ಅರವತ್ತು. ಇದನ್ನ ಯಾವ ರೀತಿ ಬರೆಯೋದು ಅಂತೇಳಿ ಇನ್ನೊಮ್ಮೆ ನೋಡ್ಕೊಳ್ಳೋಣ. ಅದೇ ಇಲ್ಲೇ ಬರಿತೀನಿ ನೋಡಿ. ವರ್ಣದ್ರವ್ಯದ ಭಾಗ ಒಂದಿದ್ದಾಗ ಆಧಾರ ದ್ರಾವಕದ ಭಾಗ ಎಷ್ಟಿದೆ? ಎಂಟಿದೆ, ಹೌದಾ? ಇಲ್ಲಿ ವರ್ಣದ್ರವ್ಯದ ಭಾಗ ನಾಲ್ಕಿದ್ದಾಗ ಎಷ್ಟಾಗತ್ತೆ ಅಂದರೆ ಇದನ್ನ ನಾವು ಗುಣಾಕಾರ ಮಾಡಬೇಕು. ಅಂದರೆ ಎಂಟು ನಾಲ್ಕಲೆ ಮೂವತ್ತೆರಡು, ಎಂಟು ಏಳೆ ಐವತ್ತಾರು, ಹನ್ನೆರಡು ಎಂಟ್ಲೆ ತೊಂಬತ್ತಾರು, ಇಪ್ಪತ್ತೆಂಟ್ಲೆ ಎಷ್ಟಾಗತ್ತೆ? ಒಂದು ನೂರ ಅರವತ್ತು. ನೆಕ್ಸ್ಟ್ ಲೆಕ್ಕ, ಮೇಲಿನ ಪ್ರಶ್ನೆ ಎರಡರಲ್ಲಿ ಒಂದು ಭಾಗ ಕೆಂಪು ವರ್ಣದ್ರವ್ಯಕ್ಕೆ ಎಪ್ಪತ್ತೈದು ಮಿಲಿಲೀಟರ್ ಆಧಾರ ದ್ರಾವಕ ಬೇಕಾದರೆ ಹದಿನೆಂಟುನೂರು ಮಿಲಿಲೀಟರ್ ಆಧಾರ ದ್ರಾವಕದೊಂದಿಗೆ ಮಿಶ್ರಣ ಮಾಡಬೇಕಾದ ಕೆಂಪು ವರ್ಣದ್ರವ್ಯವೆಷ್ಟು? ಇದನ್ನ ಯಾವ ರೀತಿ ಬಿಡಿಸೋದಂತೆ ನೋಡೋಣ.
ವರ್ಣದ್ರವ್ಯ ಎಕ್ಸ್ ಆಗಿರಲಿ ಮತ್ತು ಆಧಾರ ದ್ರಾವಕ ವಾಯ್ ಆಗಿರಲಿ. ಒಂದು ಕೋಷ್ಟಕವನ್ನು ಬರ್ಕೊಳ್ಳೋಣ, ವರ್ಣದ್ರವ್ಯ ಮತ್ತು ಆಧಾರ ದ್ರಾವಕ ಅಂಥೇಳಿ. ಇಲ್ಲಿ ನಮ್ಗೆ ಕೊಟ್ಟಿದ್ದಾರೆ ಪ್ರಶ್ನೆಯಲ್ಲಿ ವರ್ಣದ್ರವ್ಯ ಒಂದಿದ್ದಾಗ ಆಧಾರ ದ್ರಾವಕ ಎಷ್ಟಿದೆ? ಎಪ್ಪತ್ತೈದು. ನೆಕ್ಸ್ಟು ಆಧಾರ ದ್ರಾವಕ ಹದಿನೆಂಟುನೂರು ಇದ್ದಾಗ ವರ್ಣದ್ರವ್ಯವನ್ನು ಕಂಡುಹಿಡಿ ಅಂತ ಇದ್ದಾರೆ. ಅವ ಹಾಗಾಗಿ ನಾನು ಎಕ್ಸ್ ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಇದು ನೇರ ಅನುಪಾತದಲ್ಲಿರುವುದರಿಂದ ಅಂದರೆ ಯಾವುದೇ ರೀತಿ ವ್ಯತ್ಯಾಸವಾಗುವುದಿಲ್ಲ, ಇದು ಒಂದು ಸ್ಥಿರಾಂಕವಾಗಿದೆ. ಈ ಮೌಲ್ಯಗಳು ಏನಾಗಿದೆ? ಸ್ಥಿರಾಂಕವಾಗಿ. ಅದರ ಹಾಗಾಗಿ ಇದು ಒಂದು ನೇರ ಅನುಪಾತದಲ್ಲಿರುವುದರಿಂದ X one divided by Y one equal to X two divided by Y two ಅಂತ ಬರ್ದೀನಿ. ಇವಾಗ ಬೆಲೆಗಳನ್ನ ತುಂಬೋಣ. ಎಕ್ಸ್ ಒನ್ ಅಂದರೆ ಒಂದು, ವೈ ಒನ್ ಅಂದರೆ ಎಪ್ಪತ್ತೈದು, ಎಕ್ಸ್ ಟು ಅಂದರೆ ನಾವು ಎಕ್ಸ್ ಟು ಬೆಲೆಯನ್ನು ಕಂಡುಹಿಡಿಬೇಕು. ಎಕ್ಸ್ ಟು ಅಂದರೆ ಏನಿದೆ? ಎಕ್ಸು, ವೈ ಟು ಅಂದರೆ ಹದಿನೆಂಟುನೂರು, ಹಾಗಾಗಿ ಹದಿನೆಂಟುನೂರು ಅಂತ ಬರ್ದೀನಿ. ಇವಾಗ ಇದನ್ನ ಓರೆ ಗುಣಾಕಾರ ಮಾಡಿದಾಗ ಎಕ್ಸ್ ಈಕ್ವಲ್ ಟು ಹದಿನೆಂಟುನೂರು ಡಿವೈಡೆಡ್ ಬೈ ಎಪ್ಪತ್ತೈದು ಆಗುತ್ತದೆ. ಇವಾಗ ಇದನ್ನ ಭಾಗಿಸೋಣ. ಇವಾಗ ನೋಡಿ, ಐದ ಒಂದಲೇ ಐದು, ಮೂರು ಇತ್ತು, ಐದು ಏಳೆ ಮೂವತ್ತೈದು. ನೋಡಿರಿ, ಐದು ಮೂರಲೆ ಹದಿನೈದು, ಹದಿನೈದು ಅಂದರೆ ಮೂರು ಇತ್ತು, ಐದು ಆರಲೆ ಮೂವತ್ತು, ಇಲ್ಲಿ ಝೀರೋ ಬತ್ತು. ಸಾರಿ, ಇದು ಹದಿನೇಳಲ್ಲ ಹದಿನೈದು. ಇವಾಗ ಹದಿನೈದು ಒಂದಲೇ ಹದಿನೈದು ಎರಡಲೇ ಮೂವತ್ತು, ಹದಿನೈದು ನಾಲ್ಕಲೆ ಅರವತ್ತು, ಹಾಗಾಗಿ ಇಪ್ಪತ್ನಾಲ್ಕು ಆಗುತ್ತದೆ. ಆದ್ದರಿಂದ ವರ್ಣದ್ರವ್ಯದ ಭಾಗ ಇಪ್ಪತ್ನಾಲ್ಕು ಆಗುತ್ತದೆ. ನೆಕ್ಸ್ಟ್ ಲೆಕ್ಕ ನೋಡೋಣ. ಪ್ರಶ್ನೆ ಸಂಖ್ಯೆ ನಾಲ್ಕು. ತಂಪು ಪಾನೀಯ ಕಾರ್ಖಾನೆಯೊಂದರಲ್ಲಿ ಒಂದು ಯಂತ್ರವು ಆರು ಗಂಟೆಗಳಲ್ಲಿ ಎಂಟುನೂರ ನಲವತ್ತು ಸೀಸೆಗಳನ್ನು ತುಂಬುತ್ತದೆ. ಹಾಗಾದರೆ ಐದು ಗಂಟೆಗಳಲ್ಲಿ ಅದು ಎಷ್ಟು ಸೀಸೆಗಳನ್ನು ತುಂಬುತ್ತದೆ? ಅಂದರೆ ಆರು ಗಂಟೆಗಳಲ್ಲಿ ಎಂಟುನೂರ ನಲವತ್ತು ಸೀಸೆಗಳನ್ನು ತುಂಬಿದರೆ ಐದು ಗಂಟೆಯಲ್ಲಿ ಎಷ್ಟು ಸೀಸೆಗಳು ತುಂಬುತ್ತದೆ ಅಂತೇಳಿ ಕಂಡುಹಿಡಿ ಅಂತ ಇದ್ದಾರೆ. ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ನೋಡಿ, ಸಮಯವನ್ನು ಎಕ್ಸ್ ಅಂತ ಮತ್ತು ಸೀಸೆಗಳ ಸಂಖ್ಯೆಯನ್ನು ವಾಯ್ ಆಗಿರಲಿ ಅಂತ ತಗೋಣ. ಹಾಗಿದ್ದಾಗ ಎಕ್ಸ್ ಒನ್ ಈಕ್ವಲ್ ಟು ಆರು ಆಗುತ್ತದೆ, ಎಕ್ಸ್ ಟು ಈಕ್ವಲ್ ಟು ಐದು ಗಂಟೆ ಆಕತಿ, ವೈ ಒನ್ ಈಕ್ವಲ್ ಟು ಎಂಟುನೂರ ನಲವತ್ತು ಸೀಸೆಗಳು, ವೈ ಟು ಎಷ್ಟು ಅಂದರೆ ಆರು ಗಂಟೆಗಳಲ್ಲಿ ಎಂಟುನೂರ ನಲವತ್ತು ಸೀಸೆಗಳನ್ನು ತುಂಬಿದ್ರೆ ಐದು ಗಂಟೆಯಲ್ಲಿ ಎಷ್ಟು ಸೀಸೆಗಳನ್ನು ತುಂಬಬೇಕಂತೇಳಿ ಕಂಡುಹಿಡಿಯೋಣ. ನೇರ ಅನುಪಾತದ ಪ್ರಕಾರ X one divided by Y one equal to X two divided by Y two. ಇದರಲ್ಲಿ ಬೆಲೆಗಳನ್ನು ತುಂಬೋಣ. ಎಕ್ಸ್ ಒನ್ ಅಂದರೆ ಆರು, ವೈ ಒನ್ ಅಂದರೆ ಎಂಟುನೂರ ನಲವತ್ತು ಈಕ್ವಲ್ ಟು ಎಕ್ಸ್ ಟು ಅಂದರೆ ಐದು, ವೈ ಟು ಅಂದರೆ ಅದನ್ನ ಕಂಡುಹಿಡಿಬೇಕು. ಹಾಗಾಗಿ ವೈ ಟು ಈಕ್ವಲ್ ಟು ಇದನ್ನ ಓರೆ ಗುಣಾಕಾರ ಮಾಡಿದಾಗ ಐದು ಇಂಟು ಎಂಟುನೂರ ನಲವತ್ತು ಡಿವೈಡೆಡ್ ಬೈ ಆರು ಆಗುತ್ತದೆ. ಇದು ಆರು ಒಂದಲೇ ಆರು ಒಂದಲೇ ಆರು, ಎಷ್ಟು ಇತ್ತು? ಎರಡು ಇತ್ತು, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಜೀರೋ ಜೀರೋ. ಹಾಗಾಗಿ ಐದು ಇಂಟು ಒಂದೂರ ನಲವತ್ತು ಆಗುತ್ತದೆ. ಆವಾಗ ಐದು ಇಂಟು ಒಂದೂರ ನಲವತ್ತು ಮಾಡಿದಾಗ ಎಷ್ಟಾಗುತ್ತೆ? ಏಳ್ನೂರು. ಇದು ವೈ ಟು ಈಕ್ವಲ್ ಟು ಏಳ್ನೂರು ಆಗುತ್ತದೆ. ಆದ್ದರಿಂದ ಐದು ಗಂಟೆಯಲ್ಲಿ ಏಳ್ನೂರು ಸೀಸೆಗಳನ್ನು ತುಂಬುತ್ತದೆ ಎಂದು ಹೇಳ್ಬೋದು.
ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಐದು. ಒಂದು ಬ್ಯಾಕ್ಟೀರಿಯಾದ ಛಾಯಾಚಿತ್ರವನ್ನು ಐದು ಸಾವಿರ ಪಟ್ಟು ವರ್ಧಿಸಿದಾಗ ಅದು ಚಿತ್ರದಲ್ಲಿ ತೋರಿಸಿರುವಂತೆ ಐದು ಸೆಂಟಿಮೀಟರ್ ಉದ್ದವನ್ನು ಹೊಂದುವುದು. ಹಾಗಾದರೆ ಬ್ಯಾಕ್ಟೀರಿಯಾದ ನಿಜವಾದ ಉದ್ದವೆಷ್ಟು? ಛಾಯಾಚಿತ್ರವನ್ನು ಇಪ್ಪತ್ತು ಇಪ್ಪತ್ತು ಸಾವಿರ ಪಟ್ಟು ವರ್ಧಿಸಿದಾಗ ಅದರ ವರ್ಧಿತ ಉದ್ದವೆಷ್ಟು? ಯಾವ ರೀತಿ ಮಾಡೋದಂತೇಳಿ ನೋಡೋಣ. ನೋಡಿ, ಬ್ಯಾಕ್ಟೀರಿಯಾದ ನಿಜವಾದ ಉದ್ದ ಎಕ್ಸ್ ಆಗಿರಲಿ. ಅವಾಗ ಉದ್ದಗಳ ಅನುಪಾತ ಏನಾಗುತ್ತೆ ಅಂದರೆ ನಿಜವಾದ ಉದ್ದಗಳ ಅನುಪಾತ ಎಷ್ಟಾಗುತ್ತೆ ಅಂದರೆ ಐದು ಅನುಪಾತ ಎಕ್ಸ್. ಅಂದರೆ ಎಕ್ಸ್ ಅಂದರೆ ಏನು? ನಿಜವಾದ ಉದ್ದ. ಅಂದರೆ ಅನುಪಾತವನ್ನು ಏನಂತ ಬರಿಬೋದಂದರೆ ಐದು ಡಿವೈಡೆಡ್ ಬೈ ಎಕ್ಸ್ ಅಂತೇಳಿ ಬರಿತೀವಿ. ಅದೇ ರೀತಿ ವರ್ಧಿತ ಅನುಪಾ ಅನುಪಾತ ಈಕ್ವಲ್ ಟು ಐವತ್ತು ಸಾವಿರ ಅನುಪಾತ ಒಂದು. ಇದನ್ನ ಯಾವ ರೀತಿ ಬರಿಬೋದು ಅಂದರೆ ಐವತ್ತು ಸಾವಿರ ಡಿವೈಡೆಡ್ ಬೈ ಒಂದು. ಇವಾಗ ನೇರ ಅನುಪಾತದ ಪ್ರಕಾರ ಅಂದರೆ X one divided by X two equal to Y one divided by Y two. ಅಂದರೆ ಏನಾಗುತ್ತೆ, ಐದು divided by X equal to ಐವತ್ತು ಸಾವಿರ ಡಿವೈಡೆಡ್ ಬೈ ಒಂದು. ಅಂದರೆ ಇದನ್ನು ಓರೆ ಗುಣಾಕಾರ ಮಾಡಿದಾಗ ಐದು ಇಂಟು ಒಂದು ಈಕ್ವಲ್ ಟು ಐವತ್ತು ಸಾವಿರ ಇಂಟು ಎಕ್ಸ್ ಆಗುತ್ತೆ. ಎಕ್ಸ್ ಇಲ್ಲೇ ಇಟ್ಟುಕೊಂಡು ಇದನ್ನು ಐವತ್ತು ಸಾವಿರನ ಭಾಗಿಸಿದೆ ಅಂದರೆ ಇಲ್ಲಿ ಬಲಗಡೆ ಬಂದಾಗ ಅದು ಭಾಗಾಕಾರ ಆಗುತ್ತದೆ. ಹಾಗಾಗಿ ಎಕ್ಸ್ ಈಕ್ವಲ್ ಟು ಐದು ಡಿವೈಡೆಡ್ ಬೈ ಐವತ್ತು ಸಾವಿರ ಅಂದರೆ ಐದು ಒಂದಲೇ ಐದು, ಐದು ಒಂದಲೇ ಐದು, ನಾಲ್ಕು ಸೊನ್ನೆ ಸೊನ್ನೆ. ಹೌದಾ? ಆವಾಗ ಏನಾಗುತ್ತೆ, ಒಂದು ಡಿವೈಡೆಡ್ ಬೈ ಹತ್ತು ಸಾವಿರ ಆಗುತ್ತದೆ. ಅಂದರೆ ಎಕ್ಸ್ ಈಕ್ವಲ್ ಟು ಏನಾಗುತ್ತೆ, ಇನ್ನು ಒಂದು ಡಿವೈಡೆಡ್ ಬೈ ಹತ್ತು ಸಾವಿರ ಅಂದರೆ zero point zero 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 one centimetre ಆಗುತ್ತದೆ. ಇದೇನಾಗುತ್ತೆ, ನಿಜವಾದ ಉದ್ದ. ಇವಾಗ ಇದನ್ನು ಇಪ್ಪತ್ತು ಸಾವಿರ ಪಟ್ಟು ವರ್ಧಿಸಿದಾಗ ಎಷ್ಟಾಗತ್ತಂದರೆ ಇಪ್ಪತ್ತು ಸಾವಿರ ಪಟ್ಟು ವರ್ಧಿಸಿದಾಗ ಅಂದರೆ equal to zero point zero zero one into ಇಪ್ಪತ್ತು ಸಾವಿರ. ಇವಾಗ ಈ ಎರಡನ್ನು ಇದಕ್ಕೆ ಗುಣಾಕಾರ ಮಾಡೋಣ. ಇವಾಗ zero point zero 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 two into ಏನಾಗುತ್ತೆ, ಇದು ಹತ್ತು ಸಾವಿರ ಆಗುತ್ತದೆ. ಇವಾಗ ಇಲ್ಲಿ ನೋಡಿ, ಈ ಬಿಂದುವಿಂದ ಈ ಕಡೆ ಎಣಿಸೋಣ, ಒಂದು ಎರಡು ಮೂರು ನಾಲ್ಕು. ಇಲ್ಲಿ ಎಷ್ಟಿದೆ, ಒಂದು ಎರಡು ಮೂರು ನಾಲ್ಕಿದೆ. ಹಾಗಾಗಿ ಏನಾಗುತ್ತೆ ಇದು ಈ ಕ ಅಂದರೆ ಈ ಕಡೆ ಮಾಡಿದಾಗ ಗುಣಾಕಾರ ಮಾಡಿದಾಗ ಏನಾಗುತ್ತೆ, ಇದು ಎರಡು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, ಒಂದು ಹಡಗಿನ ಮಾದರಿಯಲ್ಲಿ ಪಟಸ್ತಂಭದ ಎತ್ತರವು ಒಂಬತ್ತು ಸೆಂಟಿಮೀಟರ್ ಮತ್ತು ನಿಜವಾದ ಹಡಗಿನಲ್ಲಿ ಪಟಸ್ತಂಭದ ಎತ್ತರವು ಹನ್ನೆರಡು ಮೀಟರ್ ಆಗಿದೆ. ಹಡಗಿನ ನಿಜವಾದ ಉದ್ದವು ಇಪ್ಪತ್ತೆಂಟು ಮೀಟರ್ ಆದರೆ ಮಾದರಿ ಹಡಗಿನ ಉದ್ದವೆಷ್ಟು? ಯಾವ ರೀತಿ ಮಾಡೋದಂತೇಳಿ ನೋಡೋಣ.
ಮಾದರಿ ಮತ್ತು ನಿಜವಾದ ಹಡಗಿನ ಪಟಸ್ತಂಭದ ಎತ್ತರಗಳು ಕ್ರಮವಾಗಿ ಎಕ್ಸ್ ಮತ್ತು ವೈ ಆಗಿರಲಿ. ಎಕ್ಸ್ ಒನ್ ಈಕ್ವಲ್ ಟು ಒಂಬತ್ತು centimetre, Y one equal to ಹನ್ನೆರಡು ಮೀಟರ್. ಅಂದರೆ ಇಲ್ಲಿ ಸೆಂಟಿಮೀಟರ್ ಇದೆ, ಇಲ್ಲಿ ಮೀಟರ್ ಇದೆ, ಹಾಗಾಗಿ ಇದನ್ನ ಸೆಂಟಿಮೀಟರ್ನಲ್ಲಿ ಕನ್ವರ್ಟ್ ಮಾಡ್ಕೋಣ. ಒಂದು ಮೀಟರ್ ಅಂದರೆ ನೂರು ಸೆಂಟಿಮೀಟರ್, ಹಾಗಾಗಿ ನೂರು ನೂರರಿಂದ ಗುಣಿಸಿದಾಗ ಏನಾಗುತ್ತೆ, ಹನ್ನೆರಡು ನೂರು ಸೆಂಟಿಮೀಟರ್ ಆಗುತ್ತದೆ. Next Y two equal to ಇಪ್ಪತ್ತೆಂಟು ಮೀಟರ್, ಇದು ಮೀಟರ್ನಲ್ಲಿ ಕೊಟ್ಟ ಕೊಟ್ಟಿದ್ದಾರೆ, ಹಾಗಾಗಿ ಇದನ್ನ ಸೆಂಟಿಮೀಟರ್ನಲ್ಲಿ ಮಾಡ್ಕೊಳ್ಳೋಣ. ಇವಾಗ ಇದನ್ನ ನೂರರಿಂದ ಗುಣಿಸಿದಾಗ ಏನಾಗುತ್ತೆ, ಎರಡು ಸಾವಿರದ ಎಂಟುನೂರು ಸೆಂಟಿಮೀಟರ್ ಆಗುತ್ತದೆ. ನಾವೇನಾಗುತ್ತೆ ಎಕ್ಸ್ ಟು ಅನ್ನು ಕಂಡುಹಿಡಿಬೇಕು. ಆಗ ನೇರ ಅನುಪಾತದ ಪ್ರಕಾರ X one divided by X two equal to Y one divided by Y two. ಇವಾಗ ಬೆಲೆಗಳನ್ನ ತುಂಬಿದಾಗ ಒಂಬತ್ತು divided by X two equal to ಹನ್ನೆರಡು ನೂರು ಡಿವೈಡೆಡ್ ಬೈ ಎರಡು ಸಾವಿರದ ಎಂಟುನೂರು. ಇವಾಗ ಇದನ್ನ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಎಕ್ಸ್ ಟು ಈಕ್ವಲ್ ಟು ಒಂಬತ್ತು ಇಂಟು ಎರಡು ಸಾವಿರದ ಎಂಟುನೂರು ಡಿವೈಡೆಡ್ ಬೈ ಹನ್ನೆರಡು ಹನ್ನೆರಡು ನೂರು ಆಗುತ್ತೆ. ಇವಾಗ ನೋಡಿ ಯಾವ ರೀತಿ ಭಾಗಿಸೋದಂದರೆ ಇದನ್ನು ಇವೆರಡು ಸೊನ್ನೆ ಇವೆರಡು ಸೊನ್ನೆ ಕ್ಯಾನ್ಸಲ್ಲು, ಮೂರು ಮೂರಲೆ ಒಂಬತ್ತು, ಮೂರು ನಾಲ್ಕಲೆ ಹನ್ನೆರಡು, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಏಳೆ ಇಪ್ಪತ್ತೆಂಟು, ಅಂದರೆ ಮೂರು ಇಂಟು ಏಳು ಬಂತು. ಮೂರು ಇಂಟು ಏಳು ಅಂದರೆ ಇಪ್ಪತ್ತೊಂದು ಸೆಂಟಿಮೀಟರ್ ಆಗುತ್ತದೆ. ಆದ್ದರಿಂದ ಮಾದರಿ ಹಡಗಿನ ಉದ್ದ ಎಷ್ಟಾಯಿತು, ಇಪ್ಪತ್ತೊಂದು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, ಪ್ರಶ್ನೆ ಸಂಖ್ಯೆ ಏಳು. ಎರಡು ಕಿಲೋಗ್ರಾಂ ಸಕ್ಕರೆಯು ಒಂಬತ್ತು ಇಂಟು ಹತ್ತರ ಘಾತ ಆರು ಹರಳುಗಳನ್ನು ಹೊಂದಿದೆ. ಹಾಗಾದರೆ ಅದರಲ್ಲಿ ಒಂದನೇದು ಐದು ಕಿಲೋ ಕಿಲೋಗ್ರಾಂ ಸಕ್ಕರೆ ಮತ್ತು ಎರಡನೇದು ಒಂದು ಪಾಯಿಂಟ್ ಎರಡು ಕಿಲೋಗ್ರಾಂ ಸಕ್ಕರೆಯಲ್ಲಿರುವ ಹರಳುಗಳ ಸಂಖ್ಯೆ ಎಷ್ಟು? ಯಾವ ರೀತಿ ಮಾಡೋದಂತ ನೋಡೋಣ. ಇವಾಗ ಸಕ್ಕರೆಯ ತೂಕ ಎಕ್ಸ್ ಮತ್ತು ಹರಳುಗಳ ಸಂಖ್ಯೆ ವೈ ಆಗಿರಲಿ. ನೇರ ಅನುಪಾತದ ಪ್ರಕಾರ X one divided by X two equal to Y one divided by Y two. ಇವಾಗ ಮೊದಲೇದು ಮೊದಲೇದು ಮಾಡೋಣ. ಅಂದರೆ ಐದು ಕಿಲೋ ಐದು ಕಿಲೋಗ್ರಾಮ್ ಕೊಟ್ಟಾರಲ್ಲ ಸಕ್ಕರೆಯನ್ನು, ಅದನ್ನು ಮಾಡ್ಕೊಳ್ಳೋಣ. ಎಕ್ಸ್ ಒನ್ ಈಕ್ವಲ್ ಟು ಎರಡು K G, Y one equal to ಒಂಬತ್ತು ಇಂಟು ಹತ್ತರ ಘಾತ ಆರು, ಎಕ್ಸ್ ಟು ಈಕ್ವಲ್ ಟು ಐದು ಕೆ ಜಿ. ಅಂದರೆ ಎರಡು ಕೆ ಜಿ ಇದ್ದಾಗ ಒಂಬತ್ತು ಇಂಟು ಹತ್ತರ ಘಾತ ಆರು ಹರಳುಗಳಿದ್ದರೆ ಐದು ಕೆ ಜಿ ಇದ್ದಾಗ ಎಷ್ಟು ಹರಳುಗಳು ಇರ್ತಾವೆ ಅಂತೇಳಿ ನಾವು ಕಂಡು ಹಿಡ್ಕೋಬೇಕು. ಇದು ಯಾವ ರೀತಿ ಮಾಡ್ಕೋದಂದರೆ ನೇರ ಅನುಪಾತದ ಪ್ರಕಾರ ಇದು ಎರಡು ಡಿವೈಡೆಡ್ ಬೈ ಐದು ಈಕ್ವಲ್ ಟು ಒಂಬತ್ತು ಇಂಟು ಹತ್ತರ ಘಾತ ಆರು ಡಿವೈಡೆಡ್ ಬೈ ವೈ ಟು ಅನ್ನ ಓರೆ ಗುಣಾಕಾರ ಮಾಡಿದಾಗ ವೈ ಟು ಈಕ್ವಲ್ ಟು ಐದು ಇಂಟು ಒಂಬತ್ತು ಇಂಟು ಹತ್ತರ ಘಾತ ಆರು ಡಿವೈಡೆಡ್ ಬೈ ಎರಡು. ಇವಾಗ ಐದೊಂಬತ್ತಲೆ ಎಷ್ಟಾಗತ್ತೆ, ನಲವತ್ತೈದು ಇಂಟು ಹತ್ತರ ಘಾತ ಆರು ಡಿವೈಡೆಡ್ ಬೈ ಎರಡು. ಇವಾಗ ಎರಡು ಒಂದಲೇ ಎರಡು ಎರಡಲೇ ನಾಲ್ಕು, ಎರಡು ಎರಡಲೇ ನಾಲ್ಕು, ಒಂದು ಉಳಿತು, ಅಂದರೆ ಹತ್ತಾಯಿತು, ಎರಡು ಐದಲೇ ಹತ್ತು. ಅಂದರೆ ವೈ ಟು ಈಕ್ವಲ್ ಟು ಇಪ್ಪತ್ತೆರಡು ಪಾಯಿಂಟ್ ಐದು ಇಂಟು ಹತ್ತರ ಘಾತ ಆರು. ನೆಕ್ಸ್ಟು ಒಂದು ಪಾಯಿಂಟ್ ಎರಡು ಕಿಲೋಗ್ರಾಮ್ ಸಕ್ಕರೆಯಲ್ಲಿ ನೋಡೋಣ. ಇವಾಗ ಎಕ್ಸ್ ಒನ್ ಈಕ್ವಲ್ ಟು ಎರಡು K G, Y one equal to ಒಂಬತ್ತು ಇಂಟು ಹತ್ತರ ಘಾತ ಆರು, ಎಕ್ಸ್ ಟು ಈಕ್ವಲ್ ಟು ಒಂದು ಪಾಯಿಂಟ್ ಎರಡು K G, Y two equal to ಎಷ್ಟಂತೆ ಕಂಡುಹಿಡಬೇಕು. ಇವಾಗ ನೇರ ಅನುಪಾತದ ಪ್ರಕಾರ ಎರಡು ಡಿವೈಡೆಡ್ ಬೈ ಒಂದು ಪಾಯಿಂಟ್ ಎರಡು ಈಕ್ವಲ್ ಟು ಒಂಬತ್ತು ಇಂಟು ಹತ್ತರ ಘಾತ ಆರು ಡಿವೈಡೆಡ್ ಬೈ ವೈ ಟು. ಅಂದರೆ ವೈ ಟು ಅನ್ನೋದೇನಿದೆ ಒಂದು ಪಾಯಿಂಟ್ ಎರಡು ಕಿಲೋಗ್ರಾಮ್ ಸಕ್ಕರೆಯಲ್ಲಿರುವ ಹರಳುಗಳ ಸಂಖ್ಯೆಯಾಗಿರುತ್ತದೆ. ಇವಾಗ ವೈ ಟು ಈಕ್ವಲ್ ಇದನ್ನು ಓರೆ ಗುಣಾಕಾರ ಮಾಡಿದಾಗ ವೈ ಟು ಈಕ್ವಲ್ ಟು ಒಂದು ಪಾಯಿಂಟ್ ಎರಡು ಇಂಟು ಒಂಬತ್ತು ಇಂಟು ಹತ್ತರ ಘಾತ ಆರು ಡಿವೈಡೆಡ್ ಬೈ ಎರಡು. ಇವಾಗ ಎರಡು ಒಂದಲೇ ಇಲ್ಲಿ ಜೀರೋ ಪಾಯಿಂಟ್ ಕೊಟ್ಟು ಎರಡು ಆರಲೆ ಹನ್ನೆರಡು, ಅಂದರೆ ಜೀರೋ ಪಾಯಿಂಟ್ ಸಿಕ್ಸ್ ಇಂಟು ಒಂಬತ್ತು ಇಂಟು ಹತ್ತರ ಘಾತ ಆರು. ಇದು ಜ ಜೀರೋ ಪಾಯಿಂಟ್ ಸಿಕ್ಸ್ ಇಂಟು ಒಂಬತ್ತು ಮಾಡಿದಾಗ ಏನಾಗುತ್ತೆ, ಫೈವ್ ಪಾಯಿಂಟ್ ಫೋರ್ ಆಗುತ್ತೆ. ಹಾಗಾಗಿ Y two equal to five point four into ಹತ್ತರ ಘಾತ ಆರು. ಇಲ್ಲಿ ಇಲ್ಲಿ ಇದು ಎರಡು ಐದು ಕೆ ಜಿ ಸಕ್ಕರೆಯಲ್ಲಿರುವ ಹರಳುಗಳ ಸಂಖ್ಯೆ ಎಷ್ಟಾಯಿತು, ಇಪ್ಪತ್ತೆರಡು ಪಾಯಿಂಟ್ ಐದು ಇಂಟು ಹತ್ತರ ಘಾತ ಆರು. ಇದು ಒಂದು ಪಾಯಿಂಟ್ ಎರಡು ಕೆ ಜಿ ಸಕ್ಕರೆಯಲ್ಲಿರುವ ಹರಳುಗಳ ಸಂಖ್ಯೆ ಐದು ಪಾಯಿಂಟ್ ನಾಲ್ಕು ಇಂಟು ಹತ್ತರ ಘಾತ ಆರು ಆಗುತ್ತದೆ. ಇವಾಗ ನೆಕ್ಸ್ಟ್ ಲೆಕ್ಕ ನೋಡೋಣ. ಪ್ರಶ್ನೆ ಸಂಖ್ಯೆ ಎಂಟು. ರಶ್ಮಿಯು ಹದಿನೆಂಟು ಕಿಲೋಮೀಟರ್ ದೂರದ ರಸ್ತೆಯನ್ನು ಒಂದು ಸೆಂಟಿಮೀಟರ್ ದೂರ ಪ್ರಮಾಣ ಸೂಚಕದಿಂದ ಪ್ರತಿನಿಧಿಸಲಾಗಿರುವ ನಕಾಶೆಯನ್ನು ಹೊಂದಿರುವಳು. ಅವಳು ರಸ್ತೆಯ ಮೂಲಕ ಎಪ್ಪತ್ತೆರಡು ಕಿಲೋಮೀಟರ್ ಕ್ರಮಿಸಿದರೆ ನಕಾಶೆಯಲ್ಲಿ ಆಕೆ ಕ್ರಮಿಸಿದ ದೂರವೆಷ್ಟು? ಇದನ್ನ ಯಾವ ರೀತಿ ಕಂಡುಹಿಡಿಯೋದಂತೆ ನೋಡೋಣ. ರಸ್ತೆಯನ್ನು ಕ್ರಮಿಸಿದ ದೂರ ಎಕ್ಸ್ ಮತ್ತು ನಕಾಶೆಯಲ್ಲಿ ಕ್ರಮಿಸಿದ ದೂರ ಏನಾಗಿರಲಿ, ವೈ ಆಗಿರಲಿ. ನೇರ ಅನುಪಾತದ ಪ್ರಕಾರ X one divided by X two equal to Y one divided by Y two. ಇಲ್ಲಿ ಎಕ್ಸ್ ಒನ್ ಈಕ್ವಲ್ ಟು ಎಷ್ಟು ಕೊಟ್ಟಿದ್ದಾರೆ, ಹದಿನೆಂಟು ಕಿಲೋಮೀಟರ್ ಕೊಟ್ಟಿದ್ದಾರೆ. ನಾವು ಅದನ್ನ ಸೆಂಟಿಮೀಟರ್ನಲ್ಲಿ ಬರ್ಕೋಬೇಕು. ಹಾಗಾಗಿ ಎಕ್ಸ್ ಒನ್ ಈಕ್ವಲ್ ಟು ಇದೇನಾಗುತ್ತೆ ನೋಡಿ, ಹದಿನೆಂಟು ಲಕ್ಷ ಸೆಂಟಿಮೀಟರ್ ಆಗುತ್ತದೆ. ವೈ ಒನ್ ಈಕ್ವಲ್ ಟು ಒಂದು centimetre, X two equal to ಎಪ್ಪತ್ತೆರಡು ಕಿಲೋಮೀಟರ್ ಕೊಟ್ಟಿದ್ದಾರೆ. ಇದನ್ನು ಸೆಂಟಿಮೀಟರ್ನಲ್ಲಿ ಬರೆದ್ರೆ ಏನಾಗುತ್ತೆ, ಎಪ್ಪತ್ತೆರಡು ಲಕ್ಷ ಕಿಲೋ ಸೆಂಟಿಮೀಟರ್ ಆಗುತ್ತದೆ. ಇವಾಗ ಇವನ್ನ ಬೆಲೆಗಳನ್ನ ತುಂಬಿದಾಗ ಇದು ಹದಿನೆಂಟು ಲಕ್ಷ ಡಿವೈಡೆಡ್ ಬೈ ಎಪ್ಪತ್ತೆರಡು ಲಕ್ಷ ಈಕ್ವಲ್ ಟು ಒಂದು divided by Y two Y two ಆಗುತ್ತೆ. ಇವಾಗ ಓರೆ ಗುಣಾಕಾರ ಮಾಡಿದಾಗ ವೈ ಟು ಈಕ್ವಲ್ ಟು ಎಪ್ಪತ್ತೆರಡು ಲಕ್ಷ ಡಿವೈಡೆಡ್ ಬೈ ಹದಿನೆಂಟು ಲಕ್ಷ ಆಗುತ್ತೆ. ಇವು ಐದು ಸೊನ್ನೆ, ಇವು ಐದು ಸೊನ್ನೆ ಕ್ಯಾನ್ಸಲು. ಹದಿನೆಂಟು ಒಂದಲೇ ಹದಿನೆಂಟು, ಹದಿನೆಂಟು ನಾಲ್ಕಲೆ ಎಪ್ಪತ್ತೆರಡು, ಅಂದರೆ ನಾಲ್ಕು ಸೆಂಟಿಮೀಟರ್ ಆಯಿತು. ಆದ್ದರಿಂದ ನಕಾಶೆಯಲ್ಲಿ ಆಕೆ ಕ್ರಮಿಸಿದ ದೂರ ಎಷ್ಟಾಗುತ್ತೆ, ನಾಲ್ಕು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ.
ಒಂಬತ್ತು ಮೀಟರ್ ಅರವತ್ತು ಸೆಂಟಿಮೀಟರ್ ಎತ್ತರದ ಒಂದು ನೇರವಾದ ಕಂಬವು ಮೂರು ಮೀಟರ್ ಇಪ್ಪತ್ತು ಸೆಂಟಿಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುವುದು. ಇದೇ ಸಮಯದಲ್ಲಿ ಅದರಲ್ಲಿ ಒಂದನೇದು ಹತ್ತು ಮೀಟರ್ ಐವತ್ತು ಸೆಂಟಿಮೀಟರ್ ಎತ್ತರದ ಇನ್ನೊಂದು ಕಂಬವು ಉಂಟು ಮಾಡುವ ನೆರಳಿನ ಉದ್ದ ಎಷ್ಟು? ಎರಡನೇದು ಐದು ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುವ ಕಂಬದ ಎತ್ತರವೆಷ್ಟು? ಯಾವ ರೀತಿ ಮಾಡೋದಂತೇಳಿ ನೋಡೋಣ. ನೋಡಿ, ಕಂಬದ ಎತ್ತರ ಮತ್ತು ನೆರಳಿನ ಉದ್ದ ಕ್ರಮವಾಗಿ ಎಕ್ಸ್ ಮತ್ತು ವೈ ಆಗಿರಲಿ. ಅದರಲ್ಲಿ ಒಂದನೇದು ಎಕ್ಸ್ ಒನ್ ಈಕ್ವಲ್ ಟು ಐದು ಮೀಟರ್ ಅರವತ್ತು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಇದನ್ನು ಟೋಟಲ್ ಆಗಿ ಬರ್ಕೋಬೇಕು ನಾವು. ಹಾಗಾಗಿ ಇದು ಮೀಟರನ್ನು ಸೆಂಟಿಮೀಟರ್ನಲ್ಲಿ ಬರ್ಕೊಳ್ಳೋಣ. ಒಂದು ಮೀಟರ್ ಅಂದರೆ ಐದುನೂರು ಸೆಂ ನೂರು ಸೆಂಟಿಮೀಟರ್. ಹಾಗಾಗಿ ಇಲ್ಲಿ ಐದು ಮೀಟರ್ ಇದೆ, ಐದುನೂರು ಸೆಂಟಿಮೀಟರ್ ಆಗುತ್ತದೆ. ಐದುನೂರು ಪ್ಲಸ್ ಅರವತ್ತು ಅಂದರೆ ಐದುನೂರ ಅರವತ್ತು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟ್ ಅದೇ ರೀತಿ ವೈ ಒನ್ನು ಮೂರು ಮೀಟರ್ ಇಪ್ಪತ್ತು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಮೂರು ಮೀಟರ್ ಅಂದರೆ ಸೆಂಟಿಮೀಟರ್ದಾಗ ಮಾಡಿದರೆ ಮೂರುನೂರು ಸೆಂಟಿಮೀಟರ್ ಆಗುತ್ತದೆ. ಪ್ಲಸ್ ಇಪ್ಪತ್ತು, ಮೂರುನೂರು ಪ್ಲಸ್ ಇಪ್ಪತ್ತು ಅಂದರೆ ಮೂರುನೂರ ಇಪ್ಪತ್ತು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ವೈ ಟು ಹತ್ತು ಮೀಟರ್ ಐವತ್ತು ಸೆಂಟಿಮೀಟರ್ ಇದೆ. ಇದನ್ನ ಮೀಟರ್ನಲ್ಲಿ ಕನ್ ಸೆಂಟಿಮೀಟರ್ನಲ್ಲಿ ಕನ್ವರ್ಟ್ ಮಾಡಿದರೆ ಅದು ಸಾವಿರ ಪ್ಲಸ್ ಐವತ್ತಾಗುತ್ತೆ. ಕೂಡಿಸಿದಾಗ ಒಂದು ಸಾವಿರದ ಐವತ್ತು ಸೆಂಟಿಮೀಟರ್ ಆಗುತ್ತದೆ. ಇವಾಗ ನಾವು ವೈ ಟು ಅನ್ನು ಕಂಡುಹಿಡಿಬೇಕು. ನೇರ ಅನುಪಾತದ ಪ್ರಕಾರ X one divided by X two equal to Y one divided by Y two. ಇವನ್ನ ಬೆಲೆಗಳನ್ನು ತುಂಬಿದಾಗ ಐದುನೂರ ಅರವತ್ತು ಡಿವೈಡೆಡ್ ಬೈ ಸಾವಿರದ ಐವತ್ತು ಈಕ್ವಲ್ ಟು ಮೂರುನೂರ ಇಪ್ಪತ್ತು ಡಿವೈಡೆಡ್ ಬೈ ವೈ ಟು ಆಗುತ್ತೆ. ಇದನ್ನ ಓರೆ ಗುಣಾಕಾರ ಮಾಡಿದಾಗ ವೈ ಟು ಈಕ್ವಲ್ ಟು ಮೂರುನೂರ ಇಪ್ಪತ್ತು ಇಂಟು ಸಾವಿರದ ಐವತ್ತು ಡಿವೈಡೆಡ್ ಬೈ ಐದುನೂರ ಅರವತ್ತು ಆಗುತ್ತದೆ. ಇವಾಗ ಇದನ್ನ ಜೀರೋ ಈ ಜೀರೋ ಕ್ಯಾನ್ಸಲ್ಲು, ಎಂಟು ನಾಲ್ಕಲೆ ಮೂವತ್ತೆರಡು, ಎಂಟು ಏಳಲೆ ಐವತ್ತಾರು. ಇವಾಗ ಇದೇನಾಗುತ್ತೆ, ಸಾವಿರದ ಐವತ್ತು ಇಂಟು ನಾಲ್ಕು ಡಿವೈಡೆಡ್ ಬೈ ಏಳು ಆಗುತ್ತೆ. ಇವಾಗ ಏಳು ಒಂದಲೇ ಏಳು, ಏಳು ಒಂದಲೇ ಏಳು, ಮೂರು ಇರುತ್ತೆ ಏಳು ಐದಲೇ ಮೂವತ್ತೈದು, ಜೀರೋ ಜೀರೋ ಅಂದರೆ ಒಂದೂರ ಐವತ್ತು ಇಂಟು ನಾಲ್ಕು. ಅದನ್ನು ಗುಣಿಸಿದಾಗ ಏನಾಗುತ್ತೆ, ನಾಲ್ಕು ಜೀರೋಲಿ ಜೀರೋ, ಹದಿನೈದು ನಾಲ್ಕಲೆ ಎಷ್ಟಾಯ್ತು ಅರವತ್ತು, ಅಂದರೆ ಆರುನೂರು ಸೆಂಟಿಮೀಟರ್ ಆಗುತ್ತದೆ. ಅದನ್ನ ಮೀಟರ್ನ ಕನ್ವರ್ಟ್ ಮಾಡಿದರೆ ವೈ ಟು ಈಕ್ವಲ್ ಟು ಎಷ್ಟಾಯ್ತು, ಆರು ಮೀಟರ್ ಆಗುತ್ತದೆ. ನೆಕ್ಸ್ಟ್ ಅದರಲ್ಲೇ second one X one equal to ಐದುನೂರು centimetre, Y one equal to ಮೂರುನೂರ ಇಪ್ಪತ್ತು centimetre, Y two equal to ಐದುನೂರು ಸೆಂಟಿಮೀಟರ್ ಆದರೆ ಎಕ್ಸ್ ಟು ಅನ್ನು ಕಂಡುಹಿಡಿ ಅಂತ ಇದ್ದಾರೆ. ಇವಾಗ ಬೆಲೆಗಳನ್ನು ನೇರ ಅನುಪಾತದಲ್ಲಿ ಹಾಕಿದಾಗ ಐದುನೂರ ಅರವತ್ತು divided by X two equal to ಮೂರುನೂರ ಇಪ್ಪತ್ತು ಡಿವೈಡೆಡ್ ಬೈ ಐದುನೂರು. ಇದನ್ನು ಓರೆ ಗುಣಾಕಾರ ಮಾಡಿದಾಗ ಎಕ್ಸ್ ಟು ಈಕ್ವಲ್ ಟು ಐದುನೂರ ಅರವತ್ತು ಇಂಟು ಐದುನೂರು ಡಿವೈಡೆಡ್ ಬೈ ಮೂರು ಮೂರುನೂರ ಇಪ್ಪತ್ತಾಗತ್ತೆ. ಇವಾಗ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲು. ನೋಡಿ, ಎಂಟು ನಾಲ್ಕಲೆ ಮೂವತ್ತೆರಡು, ಎಂಟು ಒಂಬ ಎಂಟು ಏಳೆ ಐವತ್ತಾರು, ಹೌದಾ? ಇವಾಗ ಎರಡು ಎರಡಲೇ ನಾಲ್ಕು, ಎರಡು ಎರಡಲೇ ನಾಲ್ಕು, ಒಂದು ಉಳಿತು, ಎರಡು ಐದಲೇ ಹತ್ತು, ಸೊನ್ನೆ. ನೆಕ್ಸ್ಟು ಮತ್ತೆ ಎರಡರಲ್ಲೇ ಭಾಗ ಹೋಗ್ಪತಿ, ಎರಡು ಒಂದಲೇ ಎರಡು ಒಂದಲೇ ಒಂದು, ಎರಡು ಎರಡಲೇ ನಾಲ್ಕು, ಎಷ್ಟು ಉಳಿತು? ಒಂದು ಉಳಿತು, ಎರಡು ಐದಲೇ ಹತ್ತು, ಅಂದರೆ ಒಂದೂರ ಇಪ್ಪತ್ತೈದು ಇಂಟು ಏಳಾಯಿತು. ಇವಾಗ ಗುಣಿಸಿದಾಗ ಏನಾಗುತ್ತೆ ಅಂದರೆ ಎಂಟುನೂರ ಎಪ್ಪತ್ತೈದು. ಇದೇನಾಗುತ್ತೆ ಸೆಂಟಿಮೀಟರ್ನಲ್ಲಿದೆ, ಅದನ್ನ ಮೀಟರ್ನಲ್ಲಿ ಕನ್ವರ್ಟ್ ಮಾಡಿದರೆ ಎಂಟು ಪಾಯಿಂಟ್ ಏಳು ಐದು ಮೀಟರ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ ಹತ್ತು. ಸರಕು ತುಂಬಿರುವ ಲಾರಿಯೊಂದು ಹದಿನಾಲ್ಕು ಕಿಲೋಮೀಟರ್ ದೂರವನ್ನು ಇಪ್ಪತ್ತೈದು ನಿಮಿಷಗಳಲ್ಲಿ ಕ್ರಮಿಸುವುದು. ಇದೇ ಜವದೊಂದಿಗೆ ಲಾರಿಯು ಐದು ಗಂಟೆಗಳಲ್ಲಿ ಎಷ್ಟು ದೂರ ಕ್ರಮಿಸಬಲ್ಲದು? ಇದನ್ನ ಯಾವ ರೀತಿ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ಪ್ರಶ್ನೆಯನ್ನು ಬರ್ಕೊಂಡಿನಿ. ಇಲ್ಲಿ ಲಾರಿಯು ಕ್ರಮಿಸಬಲ್ಲ ದೂರ ಮತ್ತು ಸಮಯ ಕ್ರಮವಾಗಿ ಎಕ್ಸ್ ಮತ್ತು ವೈ ಆಗಿರಲಿ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಎಕ್ಸ್ ಒನ್ ಈಕ್ವಲ್ ಟು ಹದಿನಾಲ್ಕು kilometre, Y one equal to ಇಪ್ಪತ್ತೈದು ನಿಮಿಷ, ವೈ ಟು ಈಕ್ವಲ್ ಟು ಐದು ಗಂಟೆ ಕೊಟ್ಟಾರೆ. ಇದನ್ನ ನಿಮಿಷನಲ್ಲಿ ಕನ್ವರ್ಟ್ ಮಾಡಿದರೆ ಏನಾಗುತ್ತೆ, ಒಂದು ಗಂಟೆ ಅಂದರೆ ಎಷ್ಟು, ಅರವತ್ತು ನಿಮಿಷ. ಹಾಗಾಗಿ ಐದು ಇಂಟು ಅರವತ್ತು ಮಾಡಿದರೆ ಮೂರುನೂರು ನಿಮಿಷವಾಗುತ್ತದೆ. ಇಲ್ಲಿ ನೇರ ಅನುಪಾತದ ಪ್ರಕಾರ ಬೆಲೆಗಳನ್ನು ತುಂಬಿದಾಗ ಹದಿನಾಲ್ಕು ಡಿವೈಡೆಡ್ ಬೈ ಇಪ್ಪತ್ತೈದು equal to X divided by three hundred. ಇವಾಗ ಓರೆ ಗುಣಾಕಾರ ಮಾಡಿದಾಗ ಎಕ್ಸ್ ಈಕ್ವಲ್ ಟು ಹದಿನಾಲ್ಕು ಇಂಟು ಮೂರುನೂರು ಡಿವೈಡೆಡ್ ಬೈ ಇಪ್ಪತ್ತೈದು. ಇಲ್ಲಿ ಇಪ್ಪತ್ತೈದು ಅಂದರೆ ಇಪ್ಪತ್ತೈದು, ಇಪ್ಪತ್ತೈದು ಅಂದರೆ ಇಪ್ಪತ್ತೈದು ಅಂದರೆ ಎಷ್ಟು ಇತ್ತು, ಐದು ಇತ್ತು. ಇಲ್ಲಿ ಐವತ್ತಾಯಿತು, ಇಪ್ಪತ್ತೈದು ಎರಡಲೇ ಎಷ್ಟಾಯಿತು, ಐವತ್ತಾಯಿತು. ಅಂದರೆ ಹದಿನಾಲ್ಕು ಇಂಟು ಹನ್ನೆರಡು ಕಿಲೋಮೀಟರ್ ಆಗುತ್ತದೆ. ಅಂದರೆ ಹದಿನಾಲ್ಕು ಇಂಟು ಹನ್ನೆರಡು ಅಂದರೆ ಒಂದೂರ ಅರವತ್ತೆಂಟು ಕಿಲೋಮೀಟರ್ ಆಗುತ್ತದೆ. ಇಲ್ಲಿಗೆ ಅಭ್ಯಾಸ ಹನ್ನೊಂದು ಪಾಯಿಂಟ್ ಒಂದು ಮುಕ್ತಾಯವಾಯಿತು. Thank you all.